Good morning friends, Vijayalakshmi ವ್ಲಾಗ್ಸ್ಗೆ ಸ್ವಾಗತ. ಈಗ ಮಾರ್ಕೆಟ್ ಹೊಂಟೇವಿ. ಅದು ಜವಾರಿ ಮೆಣಸಿನ್ಕಾಯಿ ಬರುತ್ತಲ್ಲ, ಮಂಗಳವಾರ ಇವತ್ತು ಮೊಸರುಗಾಯಿ ಮಾಡಾಕ ಮೆಣಸಿನ್ಕಾಯಿ ತರಕ್ಕೆ ಹೊಂಟೇವಿ. ಬನ್ನಿ ಫ್ರೆಂಡ್ಸ್, ತೋರಿಸ್ತೇನೆ. ಅಲ್ಲಿ ಮಗಳು ಡಬ್ಬಿ ಬಿಟ್ಟು ಹೋಗ್ಯಾಳ. ಡಬ್ಬಿ ಕೊಟ್ಟು ಹಂಗೆ ಮಾರ್ಕೆಟ್ ಹೋಗಿ ಮೆಣಸಿನ್ಕಾಯಿನ ತೊಗೊಂಡು ಎಣ್ಣೆ ಡಬ್ಬ ತರಬೇಕು, ತೊಗೊಂಡು ಸಿಗ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಸ್ಟ್ರಾಬೆರಿ ತೋರಿಸ್ತೀನಿ. ಈಗ ಮೊನ್ನೆ ಒಂದು ನಾಲ್ಕು ಆಗಿದ್ವು, ಇವತ್ತು ಎರಡು ಆಗ್ಯಾವು. ನೋಡಿ ಫ್ರೆಂಡ್ಸ್, ಇನ್ನು ರೆಡ್ ಆಗ್ಬೇಕು ಅವು. ವೈಟ್ ವೈಟ್ ರೆಡ್ ರೆಡ್ ಅದಾವು, ಫುಲ್ ರೆಡ್ ಆಗ್ಬೇಕು. ಇನ್ನೊಂದು ಏನಂದ್ರೆ ಜಾಸ್ತಿ ಇಡೋಂಗಿಲ್ಲ ಇದು ನಾವು, one one day two day ಅಷ್ಟೇ, ಇಲ್ಲಾಂದ್ರೆ ಕೆಟ್ಟ ಬಿಡುತ್ತದ. ನೋಡಿ ಫ್ರೆಂಡ್ಸ್, ಎಗ್ ರೈಸ್ ಮಾಡತ್ತೀನಿ. ಎಗ್ ಹಾಕಂಗಿಲ್ಲ, ಎಗ್ ರೈಸ್ ಮಾಡ್ತೀನಿ. ಈಗ ಈರುಳ್ಳಿ ಹಾಕೋತೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಜಾಸ್ತಿ ಬೇಡ, ಒಂದು ಸ್ಪೂನ್ ಸಾಕು. ಮಿಕ್ಸ್ ಮಾಡ್ತೇನೆ ಅದನ್ನ. ಈಗ ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೋತೇನೆ ಇದನ್ನ. ಹುರ್ಕೊಂಡು ಆಮೇಲೆ ಉಳ್ದದ್ದು ಐಟಮ್ ಹಾಕ್ತೇನೆ. ಈಗ ಪುದೀನ ಹಾಕೋತೀನಿ. ಪುದೀನ ಸ್ವಲ್ಪ ಮಿಕ್ಸ್ ಮಾಡ್ತೇನೆ. ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗ್ಲದು ನಿಮಗೆ ತೋರಿಸ್ತೇನೆ. ಹೌದಲ್ಲಷ್ಟು ಹಾಕೋತೇನೆ ಟೇಸ್ಟಿಂಗ್ ಪೌಡ್ರ್, ಇಷ್ಟೇ ಹಾಕೊಂತೇನೆ, ಜಾಸ್ತಿ ಬೇಡ. ಆಮೇಲೆ ಖಾರ ಹಾಕೋತೇನೆ, ಸಾಕಿಷ್ಟ ಖಾರ. ಆಮೇಲೆ ಸಾಲ್ಟ್ ಹಾಕೋತೇನೆ. ಎಗ್ ಹಾಕಿ ಮಾಡ್ತಿದ್ದೆ, ಆದ್ರೆ ಊರಾಗ ಜಾತ್ರೆ ಐತಿ, ಹಾಗಾಗಿ ಎಗ್ ಅದೇನು ಮಾಡೋದಿಲ್ಲ ನಾವು ಜಾತ್ರೆ ಮುಗಿಯೋ ಮಟ್ಟ. ಕೊತ್ತಂಬರಿ ಸ್ವಲ್ಪ ಹಾಕ್ತೇನೆ. ಈಗ ರೈಸ್ ಮಿಕ್ಸ್ ಮಾಡಿಬಿಡ್ತೇನೆ. ಈಗ ನೋಡಿ ಫ್ರೆಂಡ್ಸ್, ಈಗ ಮಿಕ್ಸ್ ಮಾಡ್ತೇನೆ. ಗ್ಯಾಸ್ ಬಂದ್ ಮಾಡೇನಿ.
ರೈಸ್ ಉದುರ ಆದ್ರೆ ಚಲೋ ಎಗ್ ರೈಸ್ಗೆ, ಮಿರ್ಚಿ ಆದ್ರೆ ಸರಿ ಅನ್ಸೋದಿಲ್ಲ. ನೋಡಿ ಫ್ರೆಂಡ್ಸ್, ಈಗ ಮೆಣಸಿನ್ಕಾಯಿ ಒಣಾಕ್ತೀನಿ. ನೋಡಿ ಫ್ರೆಂಡ್ಸ್, ನಿನ್ನೆ ತೊಗೊಂಡು ಬಂದಿದ್ದೆ, ಹೇಳಿದ್ನೆಲ್ಲ ನಿಮ್ಗೆ ಮೆಣಸಿನ್ಕಾಯಿ ತರಕ್ಕೆ ಹೊಂಟೇನಿ ಅಂತ. ಸ್ವಲ್ಪ ರೇಟ್ ಕಡಿಮೆ ಇದಾವೆ, ಹಾಗಾಗಿ ನಿನ್ನೆ ಒಂದು ಮೂರು ಕಿಲೋ ತೊಗೊಂಡು ಬಂದೆ. ಚೆನ್ನಾಗಿ ಚೆನ್ನಾಗದಾವೆ ಮೆಣಸಿನ್ಕಾಯಿ. ನಿಮ್ಗೆ ಖಾರ ಕುಟ್ಸುವಾಗ ತೋರಿಸ್ತೀನಿ ನಾವು ಹೆಂಗೆ ಖಾರ ಕುಟ್ಟಿಸ್ತೇವೆ ಅಂತ.